ನಮಗೆ ಆ, ನಾವು ತತ್ಕ್ಷಣ ಒಂದು ಎಸ್ ಐ ಟಿಯನ್ನು ಕಾನ್ಸ್ಟಿಟ್ಯೂಟ್ ಮಾಡಿದ್ದೇವೆ. ಜಾಯಿಂಟ್ ಕಮಿಷನರ್ ಅವರ ನೇತೃತ್ವದಲ್ಲಿ ಒಬ್ಬರು ಡಿ ಸಿ ಪಿ ಮತ್ತು ಇನ್ನೂ ಕೆಲವರು ಎ ಸಿ ಪಿಗಳನ್ನೆಲ್ಲ ನೇಮಕ ಮಾಡಿ ಒಂದು ಎಸ್ ಐ ಟಿಯನ್ನು ಮಾಡಿದ್ದೇವೆ. ಇಮಿಡಿಯೇಟಾಗಿ ಇದರ ಆ, ಹಿಂದೆ ಮುಂದೆ ಏನಿದೆ, ಯಾವ ರೀತಿ ಯಾಕಾಯಿತು, ಅವರು ಏನಾದರೂ ಕೂಡ ಆ, ಸಮಸ್ಯೆಗಳಿಂದ ಇದ್ರ ಅಥವಾ ಐ ಟಿನವರು ಬಂದು I T raid ಆಯಿತು, ಡಿಸೆಂಬರಲ್ಲೇ I T raid ಆಗಿರೋದು, ಅದಾದಮೇಲೆ ಅವ್ರಿಗೆ ಯಾವ ರೀತಿ ಮ- ಮತ್ತೆ ಏನಾದರೂ ಕೂಡ ಆ, ಬೇರೆ ಬೇರೆ ಕಾರಣಗಳಿತ್ತ, ಇದನ್ನೆಲ್ಲ ನಾವು ಅವರು ಜಾಯಿಂಟ್ ಕಮಿಷನರು ನೇತೃತ್ವದಲ್ಲಿ ಪರಿಶೀಲನೆ ಮಾಡ್ತಾರೆ ಎಸ್ ಐ ಟಿ.
ನೇಮಕ ಆಗಿದೆ ಸರ್.
ಹೌದು, ಎಸ್ ಐ ಟಿ ನೇಮಕ ಆಗಿದೆ.
ಜಾಯಿಂಟ್ ಕಮಿಷನರ್ ಯಾರು sir?
I T I
Vamshi Krishna ಅವರು, ವಂಕ್ರಿ ವಂಶಿ ಕೃಷ್ಣ ಅಂತೇಳಿ ಜಾಯಿಂಟ್ ಕಮಿಷನರು, ಲೋಕೇಶ್ ಅಂತೇಳಿ Bangalore south D C P ಮತ್ತು ಅವರ ಸಿಬ್ಬಂದಿ ಎ ಸಿ ಪಿ ಅವರು ಅವ್ರನ್ನೆಲ್ಲ ಮಾಡಿದ್ದಾರೆ.
ಅಲ್ಲ, I I T ಆಫೀಸರ್ಸ್ಗಳನ್ನು ಕೂಡ ಇದರಲ್ಲಿ ಇನ್ಕ್ಲೂಡ್ ಮಾಡಬೇಕಲ್ಲ ಸರ್ ತನಿಖೆ ದೃಷ್ಟಿಯಿಂದ?
ಅದು ನೋಡೋಣ, ಅದು ಯಾವ ಥರ ಏನ ಯಾವುದು ನಾವೇನು ಹೇಳಲಿಕ್ಕೆ ಹೋಗೋದಿಲ್ಲ.
ಸರ್, ಅವರು ಕ್ರೈಮ್ ಸೀನಲ್ಲಿ ಇದ್ರ ಕಾರಣಕ್ಕಾಗಿ.
ಈಗ ಈಗ ಅಗತ್ಯ ಬಿದ್ದರೆ ಯಾವ ಥರ ಬಿದ್ದಿದೆ, ಅಲ್ಲೇನು ಫ್ಯಾಕ್ಟ್ಸು ಗೊತ್ತಾಗುತ್ತೆ, ಆ ಫ್ಯಾಕ್ಟ್ಸ್ ಮೇಲೆ ಅವರು ತೀರ್ಮಾನ ಮಾಡ್ಕೊಳ್ತಾರೆ. ಯಾರನ್ನ ಕರಿಬೇಕು, ಯಾರನ್ನ ಬಿಡಬೇಕು, ಯಾರನ್ನ ತನಿಖೆ ಮಾಡಬೇಕು, ಅದೆಲ್ಲ ಅವರ ಅವರ ಇದಕ್ಕೆ ವಿವೇಚನೆಗೆ ಬಿಟ್ಟಿರುವಂಥದ್ದು.
ಸರ್, ಇದು.